ಅಲ್ಲ, ಇದು ಜನರಲ್ ಬಾಡಿ ವರ್ಷ ನಡ್ಕೊಂಡು ಹೋಗೋದು ಅಂದ್ರೆ ನಡೆಯುವಂತ ಪ್ರಕ್ರಿಯೆ ಇರೋದ್ರಿ. ಸೊ ಇವತ್ತು ಜನರಲ್ ಬಾಡಿ ಮೀಟಿಂಗ್ ಎಲೆಕ್ಷನ್ ಇರೋದು ಮೊದಲ ಫಿಕ್ಸ್ ಮಾಡಿದ್ದು. ಆ ಪ್ರಕಾರ ಜನರಲ್ ಬಾಡಿ ಎಲ್ಲ ಮುಗೀತ್ರಿ. ಅದೊಂದು ವಿಶೇಷವಾಗಿ ಎಲ್ಲಾರು ಬರ್ತಾರೋ. ಈ ಸಲ ಎಲೆಕ್ಷನ್ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದಿದ್ರಿ. ಸೊ ಜನರಲ್ ಬಾಡಿ ಸಮಾಧಾನಲೆ ಶಾಂತಲೆ ಮುಗೀತು, ಅದಕ್ಕೆ ಒಳ್ಳೇದಾಯ್ತ್ರಿ.
ಕೆಲವು ಡೈರೆಕ್ಟರ್ ಬರ್ಲಿಲ್ಲ ಸರ್, ಕೆಲವು ಡೈರೆಕ್ಟರ್ಗಳು ಬರ್ಲಿಲ್ಲ.
ಅಲ್ಲ, ಇನ್ವೈಟೇಷನ್ ಎಲ್ಲಾರು ಈಗ ಮೋಸ್ಟ್ಲಿ ಲಕ್ಷ್ಮಣ್ ಸವದಿ ಬೆಂಗಳೂರು ಕನ ಹೋಗಿದಾರ ಕಾಣ್ತೈತ್ರಿ. ಹಿಂಗೆಲ್ಲ ಕೆಲ ಮಂದಿ ಉಳಿದಿರ್ಬೇಕ್ರಿ ಯಾವ ಅನೇಕ ಬೇರೆ ಬೇರೆ ಕಾರಣದ. ಸೊ ಅದಕ್ಕೆ ವಿಶೇಷ ಜನರಲ್ ಬಾಡಿ ಎಲ್ಲಾರು ಬರೋದಿಲ್ಲ, ಒಂದ್ಸಲ ಅಬ್ಸೆಂಟ್ ಇದ್ದೇ ಇರ್ತಾರ್ರಿ. ಸೊ ಅದಕ್ಕೆ ಜನರಲ್ ಬಾಡಿ ಸಮಾಧಾನ ಮುಗೀತ್ರಿ. ಅಕ್ಟೋಬರ್ 19ನೇ ತಾರೀಕು ಇಲೆಕ್ಷನ್ ಫಿಕ್ಸ್ ಆಗೈತಿ. ಎಲ್ಲಾ ಕಡೆ ಪ್ರಚಾರ ಮಾಡತ್ರಿ. ಇನ್ನೊಂದ ಕೆಲವೊಂದ್ ತಾಲೂಕು ಉಳಿದಿದ್ದು ರಾಯಬಾಗ್, ಟೂರ್, ಬೈಲಹೊಂಗಲ್, ನಿಪ್ಪಾಣಿ, ಅದು 5, 6, 7 ತಾರೀಕು ಅವನು ಆಗಸ್ಟ್ ಒಳಗೆ ಮಾಡತ್ರಿ. ಅಷ್ಟ ಆತಂದ್ರ ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ತಾಲೂಕು ಮುಗಿತಾವ್ರಿ.
ಸರ್, ಈಗ ಕೊಲ್ಹಾಪುರ ಜಿಲ್ಲೆಯಲ್ಲಿ ಮೀಟಿಂಗ್ ಆಗಿತ್ತು ಸರ್ ಒಂದು. ಆ ಮೀಟಿಂಗ್ ಪರಿಣಾಮ ಆಗ್ತಾ ಇದೆ?
ಇಲ್ಲ ಇಲ್ಲ, ಅದು ಬೇರೆ ವಿಚಾರಕ್ಕೆ ಯಾವ್ದೋ ಒಂದು ಪೂಜ್ಯ ಸ್ವಾಮೀಜಿ ಅವ್ರು ಕರೆದಿದ್ರಿ, ಮೀಟಿಂಗ್ ಆಯ್ತು. ಎಲ್ಲರೂ ನಮ್ಮವ್ರು ಹೋಗಿದ್ರಲ್ಲ, ನಮ್ ಕಡೆ ಇದ್ದವ್ರು ಹೋಗಿದ್ರು, ಬೇರೆದವ್ರು ಹೋಗಿದ್ರು. ಅಲ್ಲೆಲ್ಲ ಇಲ್ಲಿ ಬೆಳಗಾವ್ದಾಗ ಒಂದಿನ ಹಾಸ್ಟೆಲ್ ಕಟ್ಬೇಕಾದ್ರೆ ಅದು ಚರ್ಚೆ ಆಯ್ತು. ಮತ್ತೆ ಅಲ್ಲಿ ಸಭೆ ಸೇರಿದಾಗ ಪೊಲಿಟಿಕಲ್ ಚರ್ಚೆಗಳು ಆಟೋಮೆಟಿಕ್ ಆಗೇ ಆಗ್ತಾವ್ರೆ. ಅದಕ್ಕೆ ಅಲ್ಲಿ ಬಂದ ನಂತರ ಮತ್ತೆ ನಾವು ಅಣ್ಣ ಸಾಹೇಬ್ ಜೊಲ್ಲೆ, ಮಾಂತೇಶ್ ಜೋಡಗೌಡರು ಎಲ್ಲಾರು ಕೂಡ ಅಧ್ಯಕ್ಷರು ಎಲ್ಲ ಒಂದ್ ಮೀಟಿಂಗ್ ಮಾಡಿದಾರೆ. ಮೀಟಿಂಗ್ ಮಾಡಿ ಮುಂದೆ ಏನ್ ಮಾಡ್ಬೇಕಂತ ಹೇಳಿ ಅದಕ್ಕೆ ಈಗ ಅಗದಿ ಸಮಾಧಾನಲೆ ಶಾಂತ್ಲೆ ಇಲೆಕ್ಷನ್ ಆಗ್ತದೆ. ಒಂದ್ 2-3 ತಾಲೂಕ್ ಇಲೆಕ್ಷನ್ ಆದ್ರೂ ಆಗ್ಬೋದು ಅಂತ ಹಿಂಗ್ ಲೆಕ್ಕದಾಗ ಅದು ರೀ. ಎಲ್ಲಾನು ಅನ್ಅಪೋಸ್ ಮಾಡಕ್ ಪ್ರಯತ್ನ ಮಾಡ್ತೀರಿ. ಯಾವ ಆಗೋದಿಲ್ಲ ಅವ್ನ್ ಚುನಾವಣೆ ಮಾಡ್ತಾರೆ.